Hello students, welcome to A one Kannada. ಎಲ್ಲರೂ ಬೆಳಗ್ಗೆಯಿಂದ ನನಗೆ ತುಂಬ ಕೇಳ್ತಾ ಇದ್ದೀರಾ, ಸರ್ ಇವತ್ತು ಸೆಕೆಂಡ್ ಮಾಕ್ ರೌಂಡ್ ರಿಸಲ್ಟ್ ಬರುತ್ತಾ, ಯಾವ ಟೈಮಿಂಗಲ್ಲಿ ರಿಸಲ್ಟ್ ಬರುತ್ತೆ ಅಂತ ತುಂಬ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು ರಿಸಲ್ಟ್ ಬರುತ್ತಾ ಬರಲ್ವಾ, ಯಾವ ಟೈಮಿಂಗಲ್ಲಿ ಇವತ್ತು ರಿಸಲ್ಟ್ ಬರ್ಬೋದು ಅಂತ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಸಲ್ಟ್ ಬಂದ ತಕ್ಷಣ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಇಲ್ಲಿ ಇವತ್ತು ಸೆಕೆಂಡ್ ಮಾಕ್ ರೌಂಡ್ ರಿಸಲ್ಟ್ ಬರುತ್ತಾ ಅಂತ ನೋಡೋದಾದರೆ, ಕೆ ಅವರು ರಿವೈಸ್ಡ್ ಶೆಡ್ಯೂಲಲ್ಲಿ ತಿಳಿಸ್ಕೊಟ್ಟಿದ್ರು ಆಗಸ್ಟ್ ಇಪ್ಪತ್ತೈದು ಸಂಜೆ ಆರು ಗಂಟೆ ನಂತರ ರಿಸಲ್ಟ್ನ ಅನೌನ್ಸ್ ಮಾಡ್ತೀವಿ ಅಂತ. ಇದ್ರ ಬಗ್ಗೆ ಮಾತಾಡೋದಾದರೆ, ಕೆ ಅವರು ಯಾವುದೇ ಕಾರಣಕ್ಕೂ ಆ ಶೆಡ್ಯೂಲನ್ನು ಫಾಲೋ ಮಾಡೋದಿಲ್ಲ, ಡಿಲೇ ಮಾಡ್ತಾರೆ ಕೆ ಇ ಅವರು. ಈಗಾಗಲೇ ನೀವು ಫಸ್ಟ್ ಮಾಕ್ ರೌಂಡ್ ರಿಸಲ್ಟ್ ಯಾವ ರೀತಿ ಡಿಲೇ ಮಾಡಿದ್ದಾರೆ ಅಂತ ನೀವು ನೋಡಿದ್ದೀರಾ. ಬಟ್ ಈ ಸಲ ಆ ರಿಸಲ್ಟ್ನ ಡಿಲೇ ಮಾಡುವ ಸಾಧ್ಯತೆಗಳು ತುಂಬ ಅಂದರೆ ತುಂಬ ಕಡಿಮೆ ಇದೆ. ಈ ಸಲ ತುಂಬ ಡಿಲೇ ಆಗಿದೆ ನಿಮ್ಮ K C E T counselling. Last year ಈಗಾಗಲೇ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಮುಗಿದು ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗ್ತಾಯಿತ್ತು. ಬಟ್ ನಿಮ್ಮದು ಇನ್ನೂ ಕೂಡ ಫಸ್ಟ್ ರೌಂಡ್ ಕೌನ್ಸಿಲಿಂಗೇ ಸ್ಟಾರ್ಟ್ ಆಗಿಲ್ಲ. ಇದನ್ನು ಸೆಕೆಂಡ್ ಮಾಕ್ ರೌಂಡ್ ಆಗಿರೋದ್ರಿಂದ ಕೆ ಇ ಅವರು ಡಿಲೇ ಮಾಡುವ ಸಾಧ್ಯತೆಗಳು ಕಮ್ಮಿ ಇದೆ. ಸೊ ಇವತ್ತು ನಿಮ್ಮ ರಿಸಲ್ಟ್ ಬರುವ ಸಾಧ್ಯತೆಗಳೇ ತುಂಬ ಹೆಚ್ಚಿದೆ. ಆಪ್ಷನ್ ಎಂಟ್ರಿ ಕೂಡ ಲಾಸ್ಟ್ ಡೇಟ್ ಟ್ವೆಂಟಿ ಸೆಕೆಂಡ್ಗೆ ಎಂಡ್ ಮಾಡಲಾಗಿದೆ. ಐದು ಗಂಟೆವರೆಗೂ ಅವರು ಶೆಡ್ಯೂಲನ್ನು ಎಕ್ಸ್ಟೆಂಡ್ ಮಾಡಿ ಐದು ಗಂಟೆಗೆ ನಿಮ್ಮ ಆಪ್ಷನ್ ಎಂಟ್ರಿನ ಕ್ಲೋಸ್ ಮಾಡಿದ್ದಾರೆ. ಆಗಸ್ಟ್ ಇಪ್ಪತ್ತೆರಡು ಸಂಜೆ ಐದು ಗಂಟೆವರೆಗೂ ಎಂಟರ್ ಮಾಡಿರ್ತಕ್ಕಂಥ ಆಪ್ಷನ್ಸ್ಗಳನ್ನ ಮಾತ್ರ ಅವರು ಸೆಕೆಂಡ್ ಮಾಕ್ ರೌಂಡ್ ಸೀಟ್ ಅಲಾಟ್ಮೆಂಟ್ಗೆ ಕನ್ಸಿಡರ್ ಮಾಡಿಕೊಂಡು ಸೆಕೆಂಡ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ನ ಬಿಡುವ ಸಾಧ್ಯತೆಗಳಿದೆ. ಸೊ ಇವತ್ತು ನೈಂಟಿ ನೈನ್ ಪರ್ಸೆಂಟ್ ಇವತ್ತು ರಿಸಲ್ಟ್ ಬರುತ್ತೆ. ಡಿಲೇ ಮಾಡಲಿಕ್ಕೆ ಹೋಗೋದಿಲ್ಲ ಕೆ ಅವರು. ಆಲ್ರೆಡಿ ತುಂಬ ಲೇಟ್ ಆಗಿರೋದ್ರಿಂದ ಇವತ್ತು ಡಿಲೇ ಮಾಡೋದು ಸಾಧ್ಯತೆಗಳು ಕಮ್ಮಿ ಇದೆ.
ಅವರು ಅದಕ್ಕೋಸ್ಕರನೇ ಮೆನ್ಷನ್ ಮಾಡಿದ್ದಾರೆ ಆಫ್ಟರ್ ಏಯ್ಟ್ ಪಿ ಎಮ್ ಅಂತ.
ಅವರು ಡಿಲೇ ಮಾಡ್ತಾರೆ. ಗಂಟೆ ಅಥವಾ ಮಧ್ಯರಾತ್ರಿ ಹನ್ನೆರಡು ಗಂಟೆ, ಹತ್ತು ಗಂಟೆ ಈ ರೀತಿ ಅವರು ಈ ಟೈಮ್ಗಳಲ್ಲಿ ಅವರು ಜಾಸ್ತಿ ರಿಸಲ್ಟ್ನ ಅನೌನ್ಸ್ ಮಾಡಿದ್ದಾರೆ. ಲಾಸ್ಟ್ ಇಯರೆಲ್ಲ ಮಧ್ಯರಾತ್ರಿಯಲ್ಲಿ ಅವರು ರಿಸಲ್ಟ್ನ ಅನೌನ್ಸ್ ಮಾಡಿರೋ ಇದೆ. ಹಾಗಾಗಿ ಯಾರು ಕೂಡ ಹತ್ತು ಗಂಟೆ ನಂತರ ನೀವು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡಬೇಡಿ. ಬೆಳಗ್ಗೆ ಎದ್ದು ಕೂಡ ನೀವು ರಿಸಲ್ಟ್ನ ನೋಡ್ಬೋದಾಗಿರುತ್ತೆ. ನೀಟ್ ವಿದ್ಯಾರ್ಥಿಗಳಿಂದ K C E T counselling ಈ ಬಾರಿ ತುಂಬ ಡಿಲೇ ಆಗ್ತಿದೆ. ಬಟ್ ನೀಟ್ ಎಲ್ಲ ಕ್ಲಿಯರ್ ಆಗಿದೆ, ಅವರು ಯಾವುದೇ ಗೊಂದಲ ಇವಾಗ ಇಲ್ಲ. ಹಾಗಾಗಿ ತುಂಬ ಫಾಸ್ಟಾಗಿ ನಿಮ್ಮ ಕೌನ್ಸಿಲಿಂಗ್ನ ಮಾಡ್ತಾರೆ. ಹಾಗಾಗಿ ನೀಟ್ ಅವ್ರಿಗೆ ಕೇವಲ ಎರಡು ದಿನ ಮಾತ್ರ ಆಪ್ಷನ್ ಎಂಟ್ರಿಗೆ ಟೈಮ್ನ ಕೊಟ್ಟಿದ್ದರು. ಲಾಸ್ಟ್ ಇಯರ್ ಎಲ್ಲ ತ್ರೀ ಡೇಸ್ ಎಲ್ಲ ತ್ರೀ ಡೇಸ್ ಫೈವ್ ಡೇಸ್ವರೆಗೂ ಆಪ್ಷನ್ ಎಂಟ್ರಿಗೆ ಟೈಮ್ ಕೊಟ್ಟಿದ್ದರು. ಈ ಬಾರಿ ಸಮಯದ ಅಭಾವ ಇರೋದ್ರಿಂದ ಕೌನ್ಸಿಲಿಂಗ್ನ ಬೇಗ ಬೇಗ ನಡೆಸೋ ಉದ್ದೇಶದಿಂದ ಕೆ ಅವರು ಸಹ ಇವತ್ತು ಡಿಲೇ ಮಾಡೋದಿಲ್ಲ. ಇವತ್ತು ನೈಂಟಿ ನೈನ್ ಪರ್ಸೆಂಟ್ ನಿಮ್ಮದು ಸೆಕೆಂಡ್ ಮಾಕ್ ರೌಂಡ್ ರಿಸಲ್ಟ್ ಬರುತ್ತೆ. ರಿಸಲ್ಟ್ಗೋಸ್ಕರ ಇವತ್ತು ಯಾರು ಕೂಡ ವೆಯ್ಟ್ ಮಾಡಲಿಕ್ಕೆ ಹೋಗಬೇಡಿ. ನಾನು ರಿಸಲ್ಟ್ ಅನೌನ್ಸ್ ಆಗಿದ ತಕ್ಷಣ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಎಲ್ರಿಗೂ ಒಳ್ಳೊಳ್ಳೆ ಕಾಲೇಜಲ್ಲಿ ಒಳ್ಳೊಳ್ಳೆ ಸೀಟ್ ಅಲಾಟ್ ಆಗಲಿ, ಎಲ್ರಿಗೂ ಆಲ್ the best ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮರಿದೇನೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ಧನ್ಯವಾದಗಳು.